ತಾಲೂಕಾಡಳಿತ ಹಾಗೂ ತಾಲೂಕು ಪಂಚಾಯಿತಿ ಬಾದಾಮಿ ಇವರ ಸಂಯುಕ್ತಾಶ್ರಯದಲ್ಲಿ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವದ ಆಚರಣೆ ನಡೆಯಿತು. ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿ ನಗರದಲ್ಲಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವ ಕಾರ್ಯಕ್ರಮ ನೆರವೇರಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ವೀರವನಿತೆ ಒನಕೆ ಓಬವ್ವನ ಭಾವಚಿತ್ರದೊಂದಿಗೆ ಮೆರವಣಿಗೆ ಮೂಲಕ ಪಿಎಲ್ಡಿ ಬ್ಯಾಂಕ್ ಆವರಣದವರೆಗೆ ಆಗಮಿಸಿತು. ನಂತರ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವೀರವನಿತೆ ಒನಕೆ ಓಬವ್ವನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಾಡಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸತ್ಯಶೋಧಕ ಸಂಘದ ರಾಜ್ಯಾಧ್ಯಕ್ಷರು ಚಿಂತಕರಾದಂತಹ ಪರಶುರಾಮ ಮಹಾರಾಜ್ನವರ್ ವೀರವನಿತೆ ಒನಕೆ ಓಬವ್ವನ ಜೀವನ ಚರಿತ್ರೆಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿ ವಿದ್ಯಾರ್ಥಿಗಳಿಗೆ ವೀರ ಮಹಿಳೆಯ ಜೀವನ ಚರಿತ್ರೆಯ ಬಗ್ಗೆ ತಿಳಿ ಹೇಳಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಬಾದಾಮಿ ತಾಲೂಕಾ ದಂಡಾಧಿಕಾರಿ ಶ್ರೀಮತಿ ಕಾವೇಶ್ವರಿ ಎಚ್, ವೀರವನಿತೆ ಒನಕೆ ಓಬವ್ವ ಹೋರಾಟ ಸಮಿತಿ ಅಧ್ಯಕ್ಷರಾದ ರುದ್ರೇಶ ಹುಣಸಿಗಿಡದ್, ಪುರಸಭೆ ಅಧ್ಯಕ್ಷ ಪಾಂಡು ಕಟ್ಟಿಮನಿ, ಪ್ರಕಾಶ್ ನಾಯ್ಕರ್, ಅಶೋಕ್ ಡವನಿ ಸೇರಿದಂತೆ ಹಸಿರು ಸೇನೆಯ ರೈತ ಸಂಘದ ರಾಜ್ಯಾಧ್ಯಕ್ಷ ಪುಂಡಲೀಕಪ್ಪ ಕವಡಿಮಟ್ಟಿ ಸೇರಿದಂತೆ ಬಾದಾಮಿ ಪುರಸಭೆ ಸದಸ್ಯರುಗಳು ಸೇರಿದಂತೆ ತಾಲೂಕಿನ ಹಲವಾರು ಸಂಘಟನೆಗಳ ಮುಖಂಡರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನಗುವ ನಗರ ನಾಡೆ, ಜಯ ಹೇ ರಸ ಋಷಿಗಳ ಪೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನ ಅವತರಿಸಿ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು.
ಒನಕೆಯನ್ನ ಬಳಸಿ ಒಂದು ಯುದ್ಧವನ್ನ ಗೆದ್ದು ತೋರಿಸಿರ್ತಕ್ಕಂತಹ ಪ್ರಪಂಚದ ಏಕೈಕ ಮಹಿಳೆ. ಇಡೀ ಪ್ರಪಂಚದೊಳಗ ಒಂದು ಬಡಿಗೆ ಹಿಡ್ಕೊಂಡು ಯುದ್ಧ ಗೆದ್ದಿರ್ತಕ್ಕಂಥ ಇತಿಹಾಸ ಇಲ್ಲ.
ದುರಂತ ಏನಾಗಿತ್ತಂದ್ರ, ನಮ್ಮ ರಾಜ್ಯದಾಗ ಅಥವಾ ನಮ್ಮ ದೇಶದೊಳಗ ಇಂಥವ್ರ ಚರಿತ್ರೆ ದಾಖಲಾಗಿಲ್ಲ. ಯಾಕೆ ಇಂಥವ್ರ ಚರಿತ್ರೆ ದಾಖಲಾಗಿಲ್ಲ ಅಂದ್ರೆ, ಈ ಹೆಣ್ಮಗಳು ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂತಹ ಮಹಿಳೆ. ಅದರೊಳಗೆ ಬಹಳ ಮುಖ್ಯವಾಗಿ ಅನ್ಟಚಬಲ್ ಕಮ್ಯುನಿಟಿ ಅಂತ ಕರಿತೀವಲ್ಲ, ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಮಹಿಳೆ, ಛಲವಾದಿ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮಹಿಳೆ, ಆಕೆ ಇತಿಹಾಸವನ್ನ ದಾಖಲೆ ಮಾಡಿಲ್ಲ ಸರ್ಕಾರ. ಈ ಒಂದು ಮೂರ್ನಾಲ್ಕು ವರ್ಷ ಆಯ್ತೇನೋ ಇದನ್ನು ಸರ್ಕಾರಿ ಕಾರ್ಯಕ್ರಮ ಮಾಡಿ. ಬಹುಶಃ ಮೊದಲನೇ ಸರ್ಕಾರಿ ಕಾರ್ಯಕ್ರಮ ಆದಾಗ ನಾನು ಬಂದೀನಿ. ಇದು ಮೂರನೇ ಮೂರನೇ ವರ್ಷ ಆಯ್ತು. ಯಾಕ್ರಿ ಕೊಡಿಬಿಟ್ಟು ಈಗೀಗ ನಾವು ಆಕೆಯ ಇತಿಹಾಸವನ್ನ ಶೋಧನೆ ಮಾಡಿ ಸಮುದಾಯಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ ಇದು ಖುಷಿ ವಿಚಾರ. ಬಹಳ ದಿನ ಆದರೂ, ಸುಮಾರು ಎರಡೂವರೆ ನೂರು ವರ್ಷ, ಮುನ್ನೂರು ವರ್ಷದ ನಂತರ ಒನಕೆ ಓಬವ್ವನ ಬಗ್ಗೆ ಇವತ್ತು ಕರ್ನಾಟಕದ ಜನರಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಮಾಡಕತ್ತವಲ್ಲ, ಅದು ಮೆಚ್ಚುವಂಥ ಕಾರ್ಯಕ್ರಮ. ಅದಕ್ಕೆ ನೋಡ್ರಿ, ಆ ಹೆಣ್ಮಗಳು ಈ ಕಡೆ ಎಲ್ಲ ಚಿತ್ರದುರ್ಗ, ರಾಯಚೂರು ಆ ಭಾಗದೊಳಗ ಈ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣ ನಾಶ ಆದ್ಮೇಲೆ.